ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕೌಶಲ್ಯ, ನಾನು bidar ನವಳು. ನನ್ನ ಮೊದಲನೇ ಭಾಗದ ಕಥೆಯನ್ನು ಓದಿಲ್ಲವೆಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಕಾಣುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಓದಬೇಕೆಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಡಾಕ್ಟರ್ ಹತ್ತಿರ ಮಾತಾಡನಾಡಿದ ಮೇಲೆ ನಾನು ಪ್ರತಿದಿನ ನನ್ನ ಗಂಡನ ನಡವಳಿಕೆಯನ್ನು ಗಮನಿಸುತ್ತಲೇ ಇದ್ದೆ. ಅವನು ದಿನಗಳೆಂದಂತೆ ನನ್ನ ಜೊತೆಗೆ ಚೆನ್ನಾಗಿ ಮಾತನಾಡಲು ಶುರು ಮಾಡಿದರೂ ಸಹಿತ ರಾತ್ರಿ ಮಾತ್ರ ನನ್ನ ಕಂಡರೆ ಹುಲಿಯಂತೆ ದೂರು ನಿಲ್ಲುತ್ತಿದ್ದ. ಒಂದು ನಾನು ಇರಾದ್ಗೆ ಹೋಗಿ ನನ್ನ ಫ್ರೆಂಡ್ ಜಾನಕಿಯನ್ನು ನೇರವಾಗಿ ನೋಡೋಕೆ ನಿರ್ಧಾರ ಮಾಡಿದೆ. ಅವಳಿಗೆ ಕಾಲ್ ಮಾಡಿದಾಗ ಅವಳು, ನೀನೇನು ಬರೋದಿಕ್ಕೆ ಹೋಗಬೇಡ, ನಾನೇ ಮೂರು ದಿನ ಬಿಟ್ಟು bidar ಗೆ ಬರ್ತಾ ಇದ್ದೇನೆ, ನನಗೆ ಅಲ್ಲಿ ಕೆಲಸ ಇದೆ ಎಂದು ಹೇಳಿದಳು. ನಾನು ಸರಿ ಎಂದು ಹೇಳಿದೆ. ಆ ಬಳಿಕ ನಾನು ಅತ್ತೆಯ ಹತ್ತಿರ ಹೋಗಿ, ಅತ್ತೆ ಮೂರು ದಿನದ ನಂತರ ನನ್ನ ಸ್ನೇಹಿತೆಯೊಬ್ಬಳು ಬರುತ್ತಿದ್ದಾಳೆ, ಹಾಗಾಗಿ ಈ ರವಿವಾರ ನಾನು ಹೊರಗೆ ಹೋಗ್ತೀನಿ ಎಂದು ಹೇಳಿದೆ. ಆಗ ನನ್ನ ಅತ್ತೆ, ಹೊಸ ಊರು ಹೊಸ ಜಾಗ, ಇತ್ತೀಚೆಗಷ್ಟೇ ಮದುವೆ ಆಗಿದೆ, ಹಾಗೆಲ್ಲ ಹೊರಗೆ ಹೋಗಬೇಡ, ಮನೆಯಲ್ಲೇ ಇರು ಎಂದು ಹೇಳಿದಳು. ನನಗೆ ಬೇಜಾರಾಯಿತು. ಕೊನೆಗೆ ನಾನು ಮತ್ತೊಂದು ಉಪಾಯ ಮಾಡಿ ನನ್ನ ಸ್ನೇಹಿತೆ ಜೊತೆಗೆ ನನ್ನ ಅತ್ತೆಯನ್ನು ಫೋನ್ನಲ್ಲಿ ಮಾತನಾಡಿಸಿ ನನ್ನನ್ನು ಕಳುಹಿಸಿ ಕೊಡುವಂತೆ ಹೇಳಿದಳು. ಆಗ ನನ್ನ ಅತ್ತೆ ಆಕೆ ಯಾರು, ಎಲ್ಲಿಯವಳು, ಏನು ಮಾಡುತ್ತಾಳೆ ಎಂಬೆಲ್ಲ ಮಾಹಿತಿ ಹೇಳಿದ ಮೇಲೆ ನನ್ನನ್ನು ಕಳುಹಿಸಿ ಕೊಡುವುದಾಗಿ ಹೇಳಿದಳು. ಕೊನೆಗೆ ಆ ದಿನ ನಾನು ನನ್ನ ಸ್ನೇಹಿತೆಯನ್ನು ಭೇಟಿ ಮಾಡಲು ಹೋದಾಗ ಅವಳು ನನ್ನ ಗಂಡನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೇಳಿದಳು. ಆಮೇಲೆ ನಾನು ಅವನ ಎಲ್ಲ ಹಾವಭಾವ, ನಡವಳಿಕೆ ಬಗ್ಗೆ ತಿಳಿಸಿದಾಗ ಅವಳು, ನನ್ನ ಗಂಡನಿಗೆ ಯಾವುದೂ ಕಾಯಿಲೆ ಸಮಸ್ಯೆ ಇಲ್ಲ, ಅವನು ಸ್ವಲ್ಪ ಸಂಕೋಚ ಸ್ವಭಾವದವನು, ನೀನೇ ಒಂದು ಹೆಜ್ಜೆ ಮುಂದಿಡು ಎಂದು ಕೆಲವು ಉಪಾಯಗಳನ್ನು ಹೇಳಿದಳು. ಆ ದಿನ ಅವಳೊಂದಿಗೆ ಮಾತನಾಡಿದ ಮೇಲೆ ನಾನು ಮನೆಗೆ ಬಂದಿದ್ದೆ. ಸಾಯಂಕಾಲ ಚಹಾ ಕುಡಿಯುವ ವೇಳೆಗೆ ನನ್ನ ಮುಖದಲ್ಲಿನ ನನ್ನ ಮಂದಹಾಸವನ್ನು ನೋಡಿ, ಏನು ಇಷ್ಟೊಂದು ಖುಷಿಯಾಗಿದ್ದೀಯಾ, ಏನು ವಿಶೇಷ ಎಂದು ಕೇಳಿದಳು. ಆಗ ನಾನು, ಏನಿಲ್ಲ, ಬಹಳ ದಿನದ ನಂತರ ಗೆಳತಿಯನ್ನ ಭೇಟಿಯಾಗಿದ್ದೀನಿ ಅಲ್ವಾ, ಹಾಗಾಗಿ ಮನಸ್ಸಿಗೆ ಖುಷಿಯಾಗಿದೆ ಎಂದು ಹೇಳಿದೆ. ಆಗ ನನ್ನ ಅತ್ತೆ, ನೀನು ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿ ಇರಬೇಕು, ಇದರ ಜೊತೆಗೆ ಮನೇಲಿ ಮೊಮ್ಮಕ್ಕಳು ಬಂದರೆ ನನಗೇನು ಬೇಡ, ಅವರ ಜೊತೆಗೆ ಹಾಯಾಗಿ ಇದ್ದು ಹೋಗ್ತೀನಿ ಎಂದು ಹೇಳಿದಳು. ಆಗ ನಾನು ಮನಸ್ಸಲ್ಲೇ ನನ್ನ ಸ್ನೇಹಿತ ಹೇಳಿದ ಉಪಾಯದ ಬಗ್ಗೆ ಯೋಚಿಸೋಕೆ ಶುರು ಮಾಡಿದೆ. ಅದೇ ದಿನ ರಾತ್ರಿ ಊಟವಾದ ಬಳಿಕ ನಾನು ಅವನಿಗೆ ನನ್ನ ಸ್ನೇಹಿತೆ ಹೇಳಿದಂತೆ ನಾನು ನಾಟಕ ಶುರು ಮಾಡಿದೆ. ಆ ದಿನ ನನ್ನ ಗಂಡ ಊಟಕ್ಕೆ ಕುಳಿತಾಗ ಬೇಕಂತಲೇ ಅತ್ತೆಗೆ ಹೇಳಿ ನಾನು ಊಟಕ್ಕೆ ಕೊಡುವುದಾಗಿ ಹೇಳಿದೆ. ಅವರು ಅದಕ್ಕೆ ಒಪ್ಪಿದರು. ನನ್ನ ಗಂಡ ಹೊರಗೆ ಟಿವಿ ನೋಡುವಾಗ ನಾನು ಅವನಿಗೆ ಊಟಕ್ಕೆ ನೀಡಬೇಕಾದರೆ ನನ್ನ ಸೌಂದರ್ಯ ಕಾಣುವಂತೆ ಸೀರೆಯನ್ನು ಸರಿಸಿ ಅವನಿಗೆ ಊಟಕ್ಕೆ ಬಡಿಸಿದೆ. ಅವಾಗ ಅವನು ಅದನ್ನು ನೋಡುವ ಮನಸ್ಸಿದ್ದರೂ ಸ್ವಲ್ಪ ನೋಡೋಕೆ ಹಿಂಜರಿಯತೊಡಗಿದ.
ಅಲ್ಲಿಗೆ ನನ್ನ ಡಾಕ್ಟರ್ ಗೆಳತಿ ಹೇಳಿದ ಮೊದಲನೇ ಚಿಕಿತ್ಸಾ ಉಪಾಯ ಸಫಲವಾಗಿತ್ತು. ಎಲ್ಲರ ಊಟವಾದ ಬಳಿಕ ನಾನು ಅವರ ಪಕ್ಕದಲ್ಲೇ ಹೋಗಿ ಕುಳಿತೆ. ಅತ್ತೆಯು ನನ್ನ ಬದಲಾವಣೆಯನ್ನು ಗಮನಿಸುತ್ತಾ ಇದ್ದಳು. ಆಮೇಲೆ ಅವರು ತಮಗೆ ನಿದ್ದೆ ಬರ್ತಾ ಇದೆ ಎಂದು ಹೇಳಿ ಹೋದರು. ನಾನು ಕೂಡ ನಮ್ಮ ಕೋಣೆಗೆ ಹೋದೆ. ಆಮೇಲೆ ನಾನು ಸೆಕೆ ಇದೆ ಎಂದು ಜೋರಾಗಿ ಫ್ಯಾನ್ ಹಾಕಿ ಸ್ವಲ್ಪ ಕಾಲು ಕಾಣುವಂತೆ ಮಲಗಿದಂತೆ ನಾಟಕವಾಡಿದೆ. ಸ್ವಲ್ಪ ಹೊತ್ತಿನ ನಂತರ ಬಂದ ಅವನು ಅದನ್ನ ನೋಡುತ್ತಾ ನಿಂತಿದ್ದ. ಆದರೆ ಅವನು ಕೆಳಗಡೆ ಬಿದ್ದುಕೊಂಡ. ಇದನ್ನ ನೋಡಿ ನನಗೆ ಸ್ವಲ್ಪ ಬೇಜಾರಾಯಿತು. ಮರುದಿನ ನಾನು ಆ ಪ್ರಯೋಗ ಮತ್ತೆ ಮಾಡಿದೆ. ಅವನಲ್ಲಿ ಸ್ವಲ್ಪ ಬದಲಾವಣೆ ಕಾಣತೊಡಗಿದವು. ಕೊನೆಗೆ ನನ್ನ ಗೆಳತಿ ಹೇಳಿದ ಮೂರನೇ ಚಿಕಿತ್ಸಾ ಉಪಾಯ ಮಾಡಿದೆ. ಆಕೆ ಹೇಳಿದಂತೆ ನಾನು ಆ ದಿನ ಅವನು ಬಿದ್ದುಕೊಂಡ ಮೇಲೆ ನಾನು ಅವನ ಪಕ್ಕದಲ್ಲಿ ಬಿದ್ದುಕೊಂಡೆ. ಆದರೆ ಬೆಳಿಗ್ಗೆ ಅವನು ಎಲ್ಲಿ ಇರದೆ ಹೊರಗಡೆ ಸೋಫಾ ಮೇಲೆ ಇದ್ದ. ಅಲ್ಲಿಗೆ ನನಗೆ ಮತ್ತೊಮ್ಮೆ ಬೇಜಾರಾಗಿತ್ತು. ಕೊನೆಗೆ ಇದಾದ ಹದಿನೈದು ದಿನ ಬಳಿಕ ಡಾಕ್ಟರ್ ಗೆಳತಿಗೆ ಈ ಬಗ್ಗೆ ಹೇಳಿದಾಗ ಅವಳು ಕೊನೆಗೆ ಒಂದು ಚಿಕಿತ್ಸಾ ಉಪಾಯವನ್ನು ಹೇಳಿದಳು. ಅದೇನು ಎಂದರೆ ಅದು ಸ್ವಲ್ಪ ಕಷ್ಟವಾಗಿತ್ತು. ಆದರೆ ನಾನು ಅದನ್ನು ಸಲೀಸಾಗಿ ಮಾಡಿದ್ದೆ. ಅದೇನು ಎಂದರೆ ಆ ದಿನ ಅವನು ಜೋರಾದ ನಿದ್ರೆ ಹತ್ತಿದಾಗ ನಾನೇ ಒಂದು ಹೆಜ್ಜೆ ಮುಂದೆ ಹೋಗಿ ನನಗೆ ಬೇಕಾದ ಕೆಲಸ ಮಾಡಿದೆ. ಇದಾದ ಸ್ವಲ್ಪ ಹೊತ್ತಿನಲ್ಲಿ ಅವನಿಗೆ ಎಚ್ಚರವಾಗಿ ಕೆಲಸದ ಸ್ಥಿತಿಯನ್ನು ಕಂಡು ಅವನು ಗಾಬರಿಯಾದ. ಕೊನೆಗೆ ನಾನು ಮುಂದೆ ಹೋಗಿ ಇದೆಲ್ಲ ಸಹಜ, ನೀವೇನು ಹಿಂಜರಿದುಕೊಳ್ಳಬೇಡಿ ಎಂದು ಹೇಳಿದೆ. ಅವಾಗ ಅವನು ನನಗೆ ಕೆಲಸದಲ್ಲಿ ಅನುಭವ ಇಲ್ಲ, ಹಾಗಾಗಿ ನಿಮ್ಮ ಜೊತೆಗೆ ಕೆಲಸ ಮಾಡಲು ಸ್ವಲ್ಪ ಭಯ ಆಗ್ತಾ ಇತ್ತು, ಇದನ್ನ ಯಾರಿಗೂ ಹೇಳ್ಬೇಡಿ ಎಂದು ಹೇಳಿದ. ಆಗ ನಾನು ನೋಡಿ ಹೀಗೆಲ್ಲ ಹೆದರಿದರೆ ಕೆಲಸ ಮಾಡೋಕೆ ಆಗೋಲ್ಲ, ಇನ್ನು ಮುಂದೆ ನೀವೇ ಎಲ್ಲ ಕೆಲಸ ಕಲಿಯುತ್ತೀರಾ ಎಂದು ಹೇಳಿದೆ. ಅವಾಗ ಅವನು ಖುಷಿಯಿಂದ ಏನಾದ್ರೂ ಅಸ್ತವ್ಯಸ್ತ ಆಗಿದ್ರೆ ಕ್ಷಮಿಸಿ ಎಂದು ಹೇಳಿದ. ಆಗ ನಾನು ಹೀಗೆಲ್ಲ ಮಾತನಾಡಬಾರದು ಎಂದು ಹೇಳಿದೆ. ಮರುದಿನ ನನ್ನ ಮುಖದಲ್ಲಿನ ಕಳೆಯನ್ನು ನೋಡಿದ ಅತ್ತೆ, ಏನಮ್ಮ ಏನು ವಿಷಯ ಎಂದು ಕೇಳಿದಳು. ಆಗ ನಾನು ಅವರಿಗೆ ಜಾಸ್ತಿ ಏನು ಹೇಳಲಿಲ್ಲವಾದರೂ ನೀವು ಇನ್ಮೇಲೆ ಯಾವುದಕ್ಕೂ ಚಿಂತೆ ಮಾಡಬೇಡಿ, ನಿಮ್ಮ ಮಗ ಸ್ವಲ್ಪ ಬದಲಾಗಿದ್ದಾನೆ ಎಂದು ಹೇಳಿದೆ. ಅವರು ನಾನು ಹೇಳಿದಿಲ್ಲವ ಅವನು ಬದಲಾಗುತ್ತಾನೆ ಎಂದು ಹೇಳಿದರು. ನಾನು ಆಮೇಲೆ ನನ್ನ ಗೆಳತಿಗೆ ಕಾಲ್ ಮಾಡಿ ಅವಳು ನೀಡಿದ ಉಪಾಯ ಸಫಲವಾಗಿದೆ, ಆದರೂ ಸ್ವಲ್ಪ ಸಂಕೋಚ ಪಡುತ್ತಾರೆ ಎಂದು ಹೇಳಿದೆ. ಅವಾಗ ಅವಳು ನೀನೇ ಅವನನ್ನು ಸುಧಾರಿಸು, ಎಲ್ಲವೂ ನಿನ್ನ ಕೈಯಲ್ಲಿ ಎಂದು ಹೇಳಿದಳು. ಅದರಂತೆ ನಾನು ನನ್ನ ಗಂಡನನ್ನು ಸುಧಾರಿಸಿದ್ದೇನೆ. ಇವಾಗ ನಾನು ನನ್ನ ಮಕ್ಕಳು ಎಲ್ಲರೂ ಹೈದರಾಬಾದ್ನಲ್ಲಿ ಇದ್ದೇವೆ. ಆದರೆ ಮೊಮ್ಮಕ್ಕಳ ಜೊತೆಗೆ ಆಟವಾಡಬೇಕು ಎಂದು ಅತ್ತೆ ಕನಸು ಕಂಡಿದ್ದರು. ಮೊದಲ ಮಗು ಎರಡು ವರ್ಷದವನಾಗಿದ್ದಾಗಲೇ ಅವರ ತೀರಿ ಹೋದರು. ಫ್ರೆಂಡ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.